ವಿಡಿಯೋವನ್ನು ತೆಗೆದ್ರು ಅಂತೇಳಿ ಇಶ್ಯೂ ಮಾಡ್ತಕ್ಕಂಥವ್ರು ಒಂದು ಜನಾಂಗ, ಈ ದೇಶದ ಬಹುಸಂಖ್ಯಾತ ಜನಾಂಗವನ್ನ ಕೀಳು ಭಾವನೆಯಲ್ಲಿ ಸಮಾಜದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ಅವರು ಉನ್ನತ ವ್ಯಕ್ತಿಗಳು ಅಂತೇಳಿ ಸ್ವಯಂ ಘೋಷಿತ ಬುದ್ಧಿವಂತರು ಅಂತೇಳಿ ಮಾತಾಡ್ತಕ್ಕಂಥ ಜನ ಈ ರೀತಿ ಮಾತಾಡೋದ್ರಿಂದ ಈ ನೆನ್ನೆ ಮೊನ್ನೆ ಯಾರೋ ರೌಡಿಸಮ್ ಮಾಡ್ಕೊಂಡು ಓಡಾಡ್ತಿದ್ರಲ್ಲ, ಕೊಲೆ ಮಾಡಿದ್ರಲ್ಲ ಕೆಲವರು ಕೋಮುವಾದಿಗಳು, ಅವ್ರ ಗುಂಪಿಗೆ ಸೇರ್ತಾರೆ ಇವರು. ಬಹಳ ದೊಡ್ಡ ಮನುಷ್ಯರು ಅಂತೇಳಿ ಇವ್ರಿಗೇನ್ ಗೌರವ ಕೊಡ್ತಾ ಇಲ್ಲ ನಾವು. ಇವ್ರು ಪ್ರೊಟೆಸ್ಟ್ ಮಾಡಿ ಇವ್ರನ್ನ ಫೇಮಸ್ಸು ಮಾಡ್ತಾ ಇಲ್ಲ. ಈ ವ್ಯಕ್ತಿಗೆ ತಾನು ಬುದ್ಧಿವಂತ, ತಾನೊಬ್ಬ ಹುಟ್ಟು ಜನಾಂಗದ ಐಡೆಂಟಿಟಿ ಕಾರ್ಡ್ ಇಟ್ಕೊಂಡು ಸ್ವತಃ ಹುಟ್ಟಿನ ಆಧಾರದ ಮೇಲೆ ನಾನು ಶ್ರೇಷ್ಠ ಅನ್ನೋ ಮನೋಭಾವನೆಯನ್ನು ಇಟ್ಟಿರ್ತಕ್ಕಂಥ ಈ ವ್ಯಕ್ತಿ ಸಮಾಜಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಂಟಕ. ದಯವಿಟ್ಟು ಕ್ಷಮಿಸ್ಬೇಕು, ನಾನು ಈ ಮಾತಾಡ್ತಾ ಇರೋದಕ್ಕೆ. ಬಹಳ ನೊಂದಿರ್ತಕ್ಕಂಥ ಸಮುದಾಯಗಳು ಈ ದೇಶದಲ್ಲಿ ಇದ್ದಾವೆ. ಈ ದೇಶದ ಜನಸಂಖ್ಯೆಯಲ್ಲಿ 46% SC ST ಸಮುದಾಯಗಳಿದ್ದಾವೆ. ಬರೀ 3% ಇರ್ತಕ್ಕಂಥ ಜನಾಂಗದ ಪ್ರತಿನಿಧಿಯಾಗಿರ್ತಕ್ಕಂಥ ಈ ವ್ಯಕ್ತಿ ಇನ್ನೊಂದು ಜನಾಂಗದ ಭಾವನೆಗಳ, ಅವರ ಹಕ್ಕುಗಳನ್ನ, ಅವರ ಗೌರವವನ್ನ ಚ್ಯುತಿಗೊಳಿಸ್ತಕ್ಕಂಥ ಕೆಲಸ ಮಾಡಿ ಫೇಸ್ಬುಕ್ ನಲ್ಲಿ ಒಂದು ಸಣ್ಣ ಬರಹವನ್ನ ಹಾಕಿ ಕ್ಷಮೆ ಕೇಳೋದ್ರ ಮುಖಾಂತರ ಇದು ಬಗೆಹರಿತು ಅಂತ ಅಂದ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡ ತಪ್ಪು. ಇದು ಮೂರನೇ ಬಾರಿ ಉಪೇಂದ್ರ ಅವರು ಈ ರೀತಿ ತಪ್ಪು ಮಾಡ್ತಾ ಇರ್ತಕ್ಕಂಥದ್ದು. ಮೊದಲನೇ ಸಲ ಕರೋನಾ ಸಂದರ್ಭದಲ್ಲಿ ಬರೀ ಅರ್ಚಕರಿಗೆ ಮಾತ್ರನೇ ಕೆಲವು ರೇಷನ್ ಕಿಟ್ಗಳನ್ನ ಕೊಟ್ಟು ಪ್ರಜ್ಞಾವಂತರು ಪ್ರಶ್ನೆ ಮಾಡಿದ್ರು, ಏನಪ್ಪಾ ಬರೀ ಅರ್ಚಕರಲ್ಲಿ ಮಾತ್ರನೇ ಬಡವರು ಇರೋದಾ, ನಿನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ದಾನ ಮಾಡಕ್ಕೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ದಾರಿ ಇದೆಯಲ್ಲ ಜಾತಿ ಪ್ರಜ್ಞೆ, ಅದನ್ನ ನೀನು ಅಳಿಸ್ಬಿಟ್ಟು ಆಮೇಲೆ ರಾಜಕಾರಣಕ್ಕೆ ಬಾ, ಅವಾಗ ಜನ ಬಹುಶಃ ನಿನ್ನ ಒಪ್ಕೋಬೋದೇನೋ. ಆದ್ರೆ ಎರಡನೇ ಸಲ ಒಂದ್ಸಲ ವಾರ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ ಅಲೆಕ್ಸಾಂಡರ್, ಗಜ್ನಿ, ಅಶೋಕನ ಬಗ್ಗೆ. ಆ ಪ್ರಶ್ನೆಗೆ ಯಾರು ಅಶೋಕ ಅಂತೇಳಿ ಈ ಮನುಷ್ಯ ಉದ್ದಾಡ್ತನದಿಂದ ಉತ್ತರ ಕೊಡೋದು. ಕೇಳಿದ್ರೆ ನಾನು ಇದು ಭೂತದ ಬಗ್ಗೆ ಆಲೋಚನೆ ಮಾಡಲ್ಲ, ವರ್ತಮಾನದಲ್ಲಿ ಯೋಚನೆ ಮಾಡ್ತಕ್ಕಂಥವ್ರು ಅಂತೇಳಿ ಇವ್ನ ಯಾರೋ ಬಗ್ಗಿಟ್ಟು ಭಕ್ತರ ಕೈಲಿ ಶಿಳ್ಳೆ ಹಾಕಿಸ್ಕೊಂಡು ಹೀರೋ ಅಂತ ಮೆರಿತಾ ಇರ್ತಕ್ಕಂಥ ಸ್ವಯಂ ಘೋಷಿತ ರಾಜಕಾರಣಿ. ರಾಜಕೀಯ ಪದದ ಅರ್ಥ ಗೊತ್ತಿಲ್ಲದೆ ಪ್ರಜಾಕೀಯ ಮಾಡಿ ರಾಜಕೀಯ ಬೇಡ ಅಂತೇಳಿ ಇಷ್ಟ ಬಂದಂಗೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಅಗೌರವ ತೋರ್ತಿರ್ತಕ್ಕಂಥ ವ್ಯಕ್ತಿ ಈತ. ಈ ವ್ಯಕ್ತಿಯ ಹೇಳಿಕೆಯನ್ನ ನಾವು ಯಾಕೆ ಖಂಡಿಸ್ತಾ ಇದೀವಿ ವಿಶ್ವವಿದ್ಯಾಲಯದ ಪ್ರಜ್ಞಾವಂತ ವಿದ್ಯಾರ್ಥಿಗಳು ಅಂತಂದ್ರೆ, ಅವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗಿರ್ತಕ್ಕಂಥದ್ದು ಇದೇ ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟದ ನಿಕಟಪೂರ್ವ ಅಧ್ಯಕ್ಷರಾಗಿದ್ದಂತಹ ಗೋಪಾಲಯ್ಯನವರು ಪ್ರೆಸೆಂಟ್ ಕಂಪ್ಲೇಂಟ್ ಮಾಡಿರ್ತಾರೆ.
ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಸರ್ಕಾರದ ಪ್ರತಿನಿಧಿಯಾಗಿ ಮಧುಸೂದನ್ ಅವರು ಬಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ತಪ್ಪಾಗಿದೆ. ದಯವಿಟ್ಟು ಕೆಲವು ದಲಿತ ಸಂಘಟನೆಗಳು ಮಧುಸೂದನ್ ಅವರ ಜಾತಿ ಕಾರಣಕ್ಕೆ ಅವ್ರ ಕಂಪ್ಲೇಂಟ್ ಅನ್ನ ಅಕ್ಸೆಪ್ಟ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಇದು ತಪ್ಪು. ಸರ್ಕಾರದ ಪ್ರತಿನಿಧಿಯಾಗಿ ಆ ವ್ಯಕ್ತಿ ಸರ್ಕಾರನೇ ಬಂದು ಕಂಪ್ಲೇಂಟ್ ಕೊಟ್ಟಿದೆ. ಅದಕ್ಕೋಸ್ಕರ ನಾವು ಬ್ರಾಹ್ಮಣ ಜಾತಿಯ ದ್ವೇಷಿಗಳಲ್ಲ. ಬ್ರಾಹ್ಮಣ ಜಾತಿಯ ಸೇರಿದಂತ ಮಧುಸೂದನ್ ಅವರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ಸಹ ನಾವು ನಮ್ಮದೇ ದನಿ ಅಂತ ನಾವು ಭಾವಿಸ್ತೀವಿ. ಯಾರೋ ಕೆಲವರು ಅಂಬೇಡ್ಕರ್ನ ಕೆಲವು ಪಕ್ಷಕ್ಕೆ, ಕೆಲವು ಜಾತಿಗಳಿಗೆ ಮಾತ್ರ ಸೀಮಿತಗೊಳಿಸ್ಕೊಂಡ್ರೆ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಅದನ್ನು ನೋಡ್ತಾ ಸುಮ್ಮನೆ ಕೂರೋದಿಲ್ಲ. ಅದನ್ನು ನಾವು ತಿದ್ತೀವಿ. ಯಾರು ಮಧುಸೂದನ್ ಅವರು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಅನ್ನು ನಾವೆಲ್ಲರೂ ಫಾಲೋ ಅಪ್ ಮಾಡ್ತೀವಿ. ಈ ಅಂಬೇಡ್ಕರ್ನ ಒಂದು ಜಾತಿಗೆ ಸೀಮಿತಗೊಳಿಸ್ತಕ್ಕಂಥ, ಬ್ರಾಹ್ಮಣ ಜಾತಿಗಳ ಮತ್ತು ದಲಿತರ ನಡುವೆ ದ್ವೇಷ ಉಂಟು ಮಾಡ್ತಕ್ಕಂಥ ಕೆಲವು ದಲಿತ ನಾಯಕರ ಹೇಳಿಕೆಗಳನ್ನು ನಾವು ಖಂಡಿಸ್ತೀವಿ. ಆ ಕಾರಣಕ್ಕೆ ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಬಹಳ ಪ್ರಜ್ಞಾವಂತಿಕೆಯಿಂದ ಉಪೇಂದ್ರ ಅವರ ಮನಸ್ಥಿತಿಯನ್ನ, ಈ ಪ್ರತಿಕೃತಿಯನ್ನು ದಹನ ಮಾಡೋದ್ರ ಮುಖಾಂತರ ಸಮಾಜದಲ್ಲಿ ಜಾತಿ ಪ್ರಜ್ಞೆಯನ್ನ ಜೀವಂತವಾಗಿ ಉಳಿಸ್ಕೊಂಡು ಈ ದೇಶದ ಕಟ್ಟಕಡೆಯ ಜನಾಂಗಗಳಿಗೆ ಅನ್ಯಾಯ ಎಸಗುತ್ತಾ ಇರ್ತಕ್ಕಂಥ, ಅವರನ್ನ ಸಾಂಸ್ಕೃತಿಕವಾಗಿ ಕೀಳರಿಮೆಯಲ್ಲೇ ಬದುಕುವಂತೆ ಮಾಡ್ತಾ ಇರ್ತಕ್ಕಂಥ ಜನಾಂಗದ ವಿರುದ್ಧವಾಗಿ ನಾವು ದಹನ ಮಾಡೋದ್ರ ಮುಖಾಂತರ ಪ್ರತಿಭಟಿಸ್ತಾ ಇದೀವಿ. ಇದಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ, ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.